ಹನೂರಿನ ರಾಂಪುರ ಹೋಬಳಿಯ ನಾಲ್ ರೋಡಿನಿಂದ ಮಾಠಳ್ಳಿ ಜಲ್ಲಿಪಾಳೆಂವರೆಗಿನ ಕಾಡಂಚಿನ ಗ್ರಾಮಗಳ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಜನವರಿ 3ರಂದು ನಾಲ್ ರೋಡಿನಲ್ಲಿ ರಸ್ತೆ ತಡೆ ಚಳುವಳಿ ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಸಂಘದ ಹನೂರು ಘಟಕದ ಅಧ್ಯಕ್ಷರಾದ ಹಮ್ಜದ್ ಖಾನ್ ತಿಳಿಸಿದರು. ಪಟ್ಟಣದ ಲೋಕೋಪಯೋಗಿ ವಸತಿ ಗೃಹದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚಾಮರಾಜನಗರ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ತಾಲೂಕಾದ ಹನೂರಿನ ತಾಲೂಕಿನಾದ್ಯಂತ ಇರುವ ಕಾಡಂಚಿನ ರೈತರ ಸಮಸ್ಯೆಗಳು ಬಹಳಷ್ಟಿದ್ದು, ಈ ಭಾಗದ ಅಭಿವೃದ್ಧಿ ಕಡೆಗೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನವೇ ಕೊಡದ ಕಾರಣ ಈ ಭಾಗದ ಕಾಡಂಚಿನ ಗ್ರಾಮಗಳ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸರ್ಕಾರವನ್ನು ಒತ್ತಾಯಿಸಿ ರಾಮಾಪುರ ಹೋಬಳಿ ನಾಲ್ ರೋಡಿನಲ್ಲಿ ಮೇಲ್ಕಂಡ ಸಂಘಟನೆಯು ರಸ್ತೆ ತಡೆ ಚಳುವಳಿಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಅಲ್ಲೊಂದು ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೆ ಏರ್ಸಂತ ವ್ಯವಸ್ಥೆ ಮಾಡಿಲ್ಲ. ಗರ್ಭಿಣಿ ಹೆಂಗಸರುಗಳನ್ನ ತಾವೆಲ್ಲ ಕರ್ಕ ಬರ್ಬೇಕಾದ್ರೆ ಈ ಹನೂರ್ಗೆ ಮತ್ತೆ ಕೊಳಲ್ಗೆ ತಗೋಬೇಕಾದ್ರೆ ರೋಡ್ನ ವ್ಯವಸ್ಥೆನೂ ಸರಿ ಇಲ್ಲ, ಮತ್ತೆ ಅಲ್ಲಿ ಆಂಬುಲೆನ್ಸ್ಗಳು ಸಹ ಸರಿಯಾಗಿ ಕಾರ್ಯ ನಿರ್ವಹಿಸ್ತಾ ಇಲ್ಲ. ಆದ್ರಿಂದ ಆಸ್ಪತ್ರೆಯನ್ನು ಸಹ ಸರಿಯಾದ ರೀತಿ ಮೇಲ್ವರ್ಗಕ್ಕೆ ಏರಿಸಬೇಕು ಅಂತ ಒಂದು ಒತ್ತಾಯನ ಮಾಡ್ತಾ ಇದ್ದೀನಿ. ಮತ್ತು ಸ್ಥಳೀಯವಾಗಿ ತಮಗೆಲ್ಲ ಗೊತ್ತಿದೆ, ಈ ಭಾಗದಲ್ಲಿ ನಮಗೆ ದನದ
ಸೂರ್ಯ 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 ತಾಲೂಕು ಆಫೀಸು ಸಮಸ್ಯೆಗಳ ಬಗ್ಗೆ ನಮ್ಮ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಇಲ್ಲಿ ಹನೂರಲ್ಲಿ ಇದ್ದಾದ್ರಿಂದ ನಮಗೆ ಸಾಕಷ್ಟು ನೀವು ಮಾಧ್ಯಮದವರು ನಮಗೆ ಸಹಕಾರ ಮಾಡಿದ್ದೀರಿ. ನಿಮ್ಮ ಒಂದು ಸಹಕಾರದಿಂದ ನಾವು ಒಂದೊಂದು ಹಂತ ಹಂತವಾಗಿ ಮೆಟ್ಲನ್ನು ಹತ್ತಾ ಇದ್ದೀವಿ. ಅದೇ ರೀತಿ ನಮಗೆ ಹಂತ ಹಂತವಾಗಿ ಒಂದೊಂದು ಕೆಲಸನೂ ನಮ್ಮ ಹನೂರು ತಾಲೂಕಲ್ಲಿ ಆಗ್ತಾ ಇದೆ. ನಿಮ್ಮ ಒಂದು ಪ್ರಚಾರ, ನಿಮ್ಮ ಒಂದು ಇದರಿಂದ ಎಲ್ಲ ಅಧಿಕಾರಿಗಳಿಗೆ ಆಗಲಿ, ರೈತರಿಗಾಗಲಿ, ಎಲ್ಲ ಅಧಿಕಾರಿಗಳು ಗಮನಕ್ಕೆ ಹೋಗ್ತಾ ಇದೆ. ಆದ್ದರಿಂದ ನೀವು ಆದಷ್ಟು ನಮ್ಮ ಸಂಘಟನೆಗೆ ಒಂದು ಸಹಕಾರ ಮಾಡೋದ್ರಿಂದ ನಮ್ಮ ಹನೂರು ತಾಲೂಕು ಸಮಿತಿಯಿಂದ ನಿಮಗೆ ಎಲ್ಲ ಪತ್ರಕರ್ತರಿಗೆ ನನ್ನ ವಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನೀವು ಏನಿಂದು 3ನೇ ತಾರೀಕು ನಾವು ಚಳವಳಿ ಇಟ್ಕೊಂಡಿದ್ದೀವಿ, ಎಲ್ಲ ಪತ್ರಕರ್ತರು ಅಲ್ಲಿಗೆ ನಮಗೆ ಬಂದು ನಮಗೆ ನಮ್ಮ ಒಂದು ಚಳವಳಿಯನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ನಾನೆಲ್ಲ ಬೇಡ್ಕೊತಾ ಇದ್ದೀನಿ. ಬೇಡ್ಕೊತಾ ನನ್ನ ಮಾತು.
ಏನು ನಾನ್ ರೋಡು ಹೆಂಗಿದೆ ಅಂತ ತಮಗೆಲ್ಲ ಗೊತ್ತಿದೆ. ಯಾಕಂತಂದ್ರೆ ದಿನಂನಲ್ಲಿ ಮದ್ರಾಸ್ ಹೈಕೋರ್ಟು ಏನು ಆ ರಸ್ತೆಯನ್ನ ಬಂದ್ ಮಾಡಿದ್ಮೇಲೆ ತಮಿಳ್ನಾಡಿಗೆ ಎಲ್ಲ ಈ ಭಾಗದಲ್ಲೇ ಸಹ ಹೆಚ್ಚಿನ ಸಂಪರ್ಕ ಲಾರಿಗಳು ಹೋಗ್ತಾ ಇವೆ. ಬಹಳಷ್ಟು ಹದಗೆಟ್ಟಿದೆ ಅಂತ ರಸ್ತೆಗಳು ತಮಗೆ ಗೊತ್ತಿದೆ. ಅದನ್ನ ಇನ್ನೂ ಸಹ ನಾವು ಹಲವಾರು ಹೋರಾಟನ ಮಾಡಿದ್ರು ಸಹ ಇನ್ನೂ ಅದನ್ನ ಬಗೆಹರಿಸಿಲ್ಲ. ಅದನ್ನ ಬಗೆಹರಿಸಬೇಕು ಅಂತ ನಾವು ಈ ಒಂದು ಚಳುವಳಿಯ ಮೂಲಕ ಒತ್ತಾಯನ ಅಲ್ಲಿ ಮಾಡ್ತಾ ಇದ್ದೀವಿ. ಮತ್ತೆ ಅದೇ ರೀತಿ ನಮಗೆ ಗೊತ್ತಿದೆ, 1971-72ರಲ್ಲಿ ಆ ಭಾಗದ ರೈತರುಗಳಿಗೆ ಅದು ಉಗ್ಯ ಸರ್ವೆ ನಂಬರ್ 239ರಲ್ಲಿ 2700 ಚಿಲ್ಲರೆ ಎಕರೆ, ಹಾಗೆ ನಮ್ಮ ಮಾಟಳ್ಳಿ ಸರ್ವೆ ನಂಬರ್ 18ರಲ್ಲಿ ಕೀರಪತಿ ವ್ಯಾಪ್ತಿ ಬರ್ತಕ್ಕಂಥ ಒಂದು 1700 ಚಿಲ್ಲರೆ ಎಕರೆನ ರೈತರುಗಳ ಹೆಸರುಗಳಿಗೆ RTC ಕೊಟ್ಟಿದ್ದಾರೆ.
ಹೈವೇ ಒಳಗಡೆ ಹೈವೇ ಒಳಗಡೆ ಮುಂದ್ಗಡೆ ನೋಡಿ, ಮುಂದ್ಗಡೆ.
RTC ಕೊಟ್ಟಿದ್ರು ಸಹ ಅವರು ಸರ್ಕಾರದ ಯಾವುದೇ ಸವಲತ್ತುಗಳನ್ನ ಇನ್ನೂ ಸಹ ಪಡ್ಕೊಳಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಒಂದೇ ಜಾಯಿಂಟ್ ಇರೋದ್ರಿಂದ ಅವರು ಕೋಡ್ ಮಾಡಿಕೊಡ್ಬೇಕಂತಹ ಹಿಂದೆ ಇರ್ತಕ್ಕಂಥ ನಾವು ಉಸ್ತುವಾರಿ ಸಚಿವರು ಗಮನಕ್ಕೂ ತಗೊಬಂದು ಮತ್ತೆ ಅವರು ಜಿಲ್ಲಾಧಿಕಾರಿಗೂ ಸಹ ತಿಳಿಸಿದ್ರು. ಇದುವರೆಗೂ ಸಹ ಯಾವುದೇ ಥರದಂಥ ಸಮಸ್ಯೆನ ಬಗೆಹರಿಸಿಲ್ಲ. ಮತ್ತೆ ಇದ್ರ ಜೊತೆಗೆ ಏನು ಆ ಭಾಗ ಹೆಚ್ಚು ಕಾಡಿನಂಚಿನ ಗ್ರಾಮಗಳಾಗಿರೋದ್ರಿಂದ ಅರಣ್ಯ ಇಲಾಖೆಯವ್ರದಂತೂ ಸಿಕ್ಕಾಪಟ್ಟೆ ಅಲ್ಲಿ ಕಿರುಕುಳ ಜಾಸ್ತಿ ಆಗ್ತಾ ಇದೆ. ರೈತರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡೋದು ಇರೋದ್ರಿಂದ ಅದು ಇಲ್ಲಿ ಒಂದು ಇದಾಗ್ತದೆ. ಮತ್ತೆ ಇನ್ನೊಂದು, ಈ ನಾಲ್ ರೋಡ್ನಿಂದ ಜಲ್ಲಿಪಾಳ್ಯದವರೆಗೆ ಚೆಸ್ಕಾಂ ಇಲಾಖೆಯಿಂದ ನಿರಂತರ ಜ್ಯೋತಿನ ಈ ಒಂದು 3 ವರ್ಷದಲ್ಲಿ ಅಳವಡಿಸಿದ್ರು. ಅಲ್ಲಿ ಆ ವೈರು ಕಳಪೆ ವೈರ್ ಹಾಕಿರೋದ್ರಿಂದ ಆ ವೈರೆಲ್ಲ ಸುಟ್ಟೋಗಿವೆ. ನಾವು ಪದೇ ಪದೇ ಅವ್ರಿಗೆ ಹೇಳ್ತಾ ಇದ್ದು, ಅದನ್ನ ರೆಡಿ ಮಾಡ್ರಪ್ಪ, ಆ ಭಾಗದ ಜನಗಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ.